ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ 10ನೇ ಕಂತಿನ ಬಗ್ಗೆ ಅಪ್ಡೇಟ್ ಇದೆ. ಅದರ ಜೊತೆಯಲ್ಲಿ 9ನೇ ಕಂತು ಎಷ್ಟು ಜನರಿಗೆ ಬಂದಿದೆ, ಇನ್ನೂ ಎಷ್ಟು ಜನರಿಗೆ ಬರೋದು ಬಾಕಿ ಇದೆ, ಎಷ್ಟು ದಿನದ ಒಳಗಡೆ ಬರುತ್ತೆ, ಮತ್ತು ಈಗ ಆಲ್ರೆಡಿ ಬರಪರಿಹಾರದ ಹಣ ಈಗ ಆಲ್ರೆಡಿ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಬರಪರಿಹಾರದ ಹಣವನ್ನು ಈಗ ಕೇಂದ್ರ ವಿಪತ್ತು ನಿಧಿಯಿಂದ ನಮಗೆ ಹೆಚ್ಚು ಕಡಿಮೆ 19,000 ಕೋಟಿ ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡಿ, ನಾವು ರಾಜ್ಯದ ಒಂದು ಹಣದ ಬಡ್ಜೆಟಿಂದ ನಾವು ಕೂಡ ಒಂದಿಷ್ಟು ಹಣವನ್ನು ಸೇರಿಸಿ ಒಟ್ಟಿಗೆ ರೈತರಿಗೆ ಒಂದು 5,000, ಮಿನಿಮಮ್ 5,000, ಅಲ್ಲಿಂದ ಮ್ಯಾಕ್ಸಿಮಮ್ 30,000ದವರೆಗೂ ಕೂಡ ಜಮಾ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಈಗ ರಾಜ್ಯ ಸರ್ಕಾರ. ಇವತ್ತು ಕೂಡ ನೀವು ನ್ಯೂಸ್ ತೆಗೆದು ನೋಡಿ, ಎಲ್ಲ ನ್ಯೂಸ್ ಚಾನಲ್ನಲ್ಲೂ CM Siddaramaiah ಅವರು ಸ್ಟ್ರೈಕ್ ಮಾಡ್ತಾ ಇರೋದು. ಸಿದ್ದರಾಮಯ್ಯ ಅವರೊಬ್ಬರೇ ಅಲ್ಲ, ಎಲ್ಲ ಕಾಂಗ್ರೆಸ್ ಮುಖಂಡರು, ರಾಜ್ಯದ ಕಾಂಗ್ರೆಸ್ ಎಲ್ಲ ಮುಖಂಡರು ಸಹ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಬರ ಪರಿಹಾರದ ಹಣ ಬಿಡುಗಡೆ ಕೇಂದ್ರ ಸರ್ಕಾರದವ್ರು ಮಾಡಿದ್ದಾರೆ. ಕೇವಲ 3,400 ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಇದುವರೆಗೂ ಕೂಡ ನಮಗೆ ಸಂಪೂರ್ಣ ಹಣ ಬಿಡುಗಡೆ ಆಗಿಲ್ಲ ಅಂಥೇಳಿ ಇನ್ನೂ ಜಾಸ್ತಿ ಮಾಡಬೇಕು, 18,000 ಕೋಟಿ ಅಥವಾ 19,000 ಕೋಟಿನಾರ ಬಿಡುಗಡೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಓಕೆನಾ? ಆಮೇಲೆ ಇನ್ನು 9ನೇ ಕಂತು ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ 75% ಜನರಿಗೆ 9ನೇ ಕಂತು ಬಿಡುಗಡೆ ಆಗಿದೆ. ಇನ್ನೂ 25% ಜನರಿಗೆ ಬರೋದು ಬಾಕಿ ಇದೆ. ನಾನೇನು ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಇದು ಹೋದ ವಾರ ಹಾಕಿದ್ದು. ಬಟ್ ಇವಾಗ ಇನ್ನೂ ಕೂಡ ಜಾಸ್ತಿ ಜನರಿಗೆ ಬಿಡುಗಡೆ ಆಗಿದೆ. ಪ್ರತಿನಿತ್ಯ ಕೂಡ ಕಮೆಂಟ್ ಬರ್ತಾ ಇದೆ. ನೀವು ಒಬ್ಬರಲ್ಲ ಒಬ್ಬರು ದಯವಿಟ್ಟು ಏನಾದರೂ ಒಂದು ಕಮೆಂಟ್ ಮಾಡಿ, ನಿಮ್ಗೆ 9ನೇ ಕಂತು ಬಂದಿದೆಯಾ, ಹೋದ ವಾರ ಬಂದಿದೆಯಾ, ಅಥವಾ ಇವತ್ತು ಜಮಾ ಆಗ್ಬೋದು, ನಿನ್ನೆ ಜಮಾ ಆಗಿದೆಯಾ, ದಯವಿಟ್ಟು ಏನಾದರೂ ಒಂದು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಮಾಹಿತಿ ಇಷ್ಟ ಆಗಿದರೆ ಇಷ್ಟ ಆಗಿದೆ ಅಂತನಾರು ತಿಳಿಸಿ. ಓಕೆನಾ? ಈಗ ನಿಮಗೆ ಬರ ಪರಿಹಾರದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಕೊಟ್ಟಾಯಿತು. ಈಗ ಎರಡನೇದು, ನಿಮಗೆ 9ನೇ ಕಂತು ಎಷ್ಟು ಜನರಿಗೆ ಬಂದಿದೆ, ಇನ್ನೂ ಎಷ್ಟು ಜನರಿಗೆ ಬರೋದು ಬಾಕಿ ಇದೆ. ಆಮೇಲೆ ನಿಮಗೆ ಮ್ಯಾಕ್ಸಿಮಮ್ಮು 9ನೇ ಕಂತು ಮೇ 5ನೇ ತಾರೀಕು ಒಳಗಡೆನೆ ಎಲ್ರಿಗೂ ಜಮಾ ಆಗುತ್ತೆ. ಓಕೆನಾ? ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ 10ನೇ ಕಂತು ಬಗ್ಗೆ ನಿನ್ನೆ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು. 10ನೇ ಕಂತು ಯಾಕೆ ಅಂದರೆ ಈಗ ಆಲ್ರೆಡಿ ಮಾರ್ಚಿಂದು ಏಪ್ರಿಲಲ್ಲಿ ಬರ್ತಿತ್ತು, ಏಪ್ರಿಲಿಂದು ಮೇಯಲ್ಲಿ ಬರ್ತಿತ್ತು. ಬಟ್ ಈಗ ಅದಾದೇ ತಿಂಗಳಿಂದು ಅದಾದೇ ತಿಂಗಳಿನ ಫಸ್ಟ್ ವೀಕಲ್ಲಿ ಜಮಾ ಆಗ್ತಾ ಇರೋದ್ರಿಂದ ಮೇ ಫಸ್ಟ್ ವೀಕಲ್ಲಿ ನಿಮಗೆ 10ನೇ ಕಂತು gruhalakshmi ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಮತ್ತು ಏಪ್ರಿಲ್ ತಿಂಗಳ ಅಕ್ಕಿ ಹಣ ಕೂಡ ನಿಮಗೆ ಮೇ ಫಸ್ಟ್ ವೀಕಲ್ಲೇ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಡೇಟು, ದಿನಾಂಕ ಯಾವ ಟೈಮಿಗೆ ಮಾಡ್ತಾರೆ ಅದು ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ. ಅದು ಇನ್ನು ಯಾವುದೇ ರೀತಿ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಯಾವುದೋ ಪರ್ಟಿಕ್ಯುಲರ್ ದಿನಾಂಕ ಸಿಕ್ಕರೂ ಅದು ಜಮಾ ಆಗಿ ವಿತ್ ಪ್ರೂಫ್ ಸಿಕ್ಕರೆ ಖಂಡಿತವಾಗ್ಲೂ ಕೂಡ ನಮ್ಮ ವೀಕ್ಷಕರಿಗೆ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಮೇ ಫಸ್ಟ್ ವೀಕಲ್ಲಿ ನಿಮಗೆ 10ನೇ ಕಂತಿನ gruhalakshmi ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಯಾಕೆ ಅಂದರೆ ಮೇ 7ನೇ ತಾರೀಕು ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇರೋದ್ರಿಂದ. ಓಕೆನಾ? ಎರಡನೇ ಹಂತದ ಚುನಾವಣೆ ನಡೀತಾ ಇರೋದ್ರಿಂದ ಇಷ್ಟೇ ಕೊಟ್ಬಿಟ್ಟಿದ್ದೀವಿ, 9 ಕಂತುವರೆಗೂ ಕೊಟ್ಬಿಟ್ಟಿದ್ದೀವಿ. ಇನ್ನೊಂದು ಕಂತು ಕೂಡ 7ನೇ ತಾರೀಕು ಒಳಗಡೆನೆ ಬಿಟ್ಬಿಡೋಣ ಅಂಥೇಳಿ ಸರ್ಕಾರ ಯೋಚನೆ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ನಿಮಗೆ ಮೇ ಫಸ್ಟ್ ವೀಕಲ್ಲೇ gruhalakshmi yojane 10ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. 9ನೇ ಕಂತು ಫಸ್ಟ್ ಕ್ಲಿಯರ್ ಆಗುತ್ತೆ. ಅಷ್ಟರೊಳಗೆ ಕ್ಲಿಯರ್ ಆದ ನಂತರ ನಿಮಗೆ 5ನೇ ತಾರೀಕುವರೆಗೂ 9ನೇ ಕಂತು ಕ್ಲಿಯರ್ ಆಗುತ್ತೆ ಮ್ಯಾಕ್ಸಿಮಮ್ ಜನರಿಗೆ. 5ನೇ ತಾರೀಕು ನಂತರ ನಿಮಗೆ 10ನೇ ಕಂತು gruhalakshmi ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಇದೆಲ್ಲ ಮಾಹಿತಿ ಇಷ್ಟ ಆಗಿದ್ದರೆ ನಿಮಗೆ ಬರ ಪರಿಹಾರದ ಹಣ ಬಿಡುಗಡೆ ಖಂಡಿತವಾಗ್ಲೂ ಆಗುತ್ತೆ. ಸ್ವಲ್ಪ ಜಾಸ್ತಿ ಬಿಡುಗಡೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಸ್ಟ್ರೈಕ್ ಮಾಡ್ತಾ ಇದೆ. ನೀವು ಲೈವ್ ನ್ಯೂಸಲ್ಲಿ ನೋಡಿದ್ರೂ ಕೂಡ ನಿಮ್ಗೆ ಮಾಹಿತಿ ಸಿಗುತ್ತೆ. ಚೆಕ್ಔಟ್ ಮಾಡಿ. ಏನೇ ಇದ್ದರೂ ನೈಜ ಮಾಹಿತಿಗೋಸ್ಕರ YouTube Dushyanth useful information YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡೋದು ಮರಿಬೇಡಿ. ಓಕೆನಾ? Thank you guys, thank you all.